ಕ್ರೀಡೆಗಳ ಆಯೋಜನೆಯು ಸಮಾಜದಲ್ಲಿ ಪರಸ್ಪರ ಸೌಹಾರ್ದತೆಯ ಸಂಕೇತವನ್ನು ಪ್ರತಿಪಾದಿಸುತ್ತೆ ಅಂತ ಜಿಲ್ಲಾ ಎಸ್ಎನ್ಡಿಪಿ ಯೂನಿಯನ್ ಅಧ್ಯಕ್ಷ ವಿಕೆ ಲೋಕೇಶ್ ಹೇಳಿದ್ದಾರೆ. ನಾಪೋಕ್ಲುವಿನ ಕರ್ನಾಟಕ ಪಬ್ಲಿಕ್ ಪ್ರಾಥಮಿಕ ಶಾಲಾ ಮೈದಾನದಲ್ಲಿ ಎಸ್ಎನ್ಡಿಪಿ ನಾಪೋಕ್ಲು ಶಾಖೆ ವತಿಯಿಂದ 171ನೇ ನಾರಾಯಣಗುರು ಜಯಂತಿ ಹಾಗೂ ಓಣಂ ಆಚರಣೆ ಪ್ರಯುಕ್ತ ಏರ್ಪಡಿಸಿದ್ದ ಸೌಹಾರ್ದ ಕ್ರೀಡಾಕೂಟ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಕಾರ್ಯಕ್ರಮ ಉದ್ಘಾಟಿಸಿ ಅವರು ಮಾತನಾಡಿದರು. ಕ್ರೀಡೆಯು ವ್ಯಾಯಾಮ ಮಾತ್ರವಲ್ಲದೆ ಮನೋರಂಜನೆ ಕೂಡ ಆಗಿದೆ. ಕ್ರೀಡೆಗಳ ಆಯೋಜನೆಯಿಂದ ಸಮಾಜದಲ್ಲಿ ಪರಸ್ಪರ ಸೌಹಾರ್ದತೆ ಹೆಚ್ಚಾಗಲು ಕಾರಣವಾಗಿದೆ. ಕ್ರೀಡೆ ಒಂದು ರೀತಿಯಲ್ಲಿ ಆರ್ಥಿಕವಾಗಿ ಸದೃಢವಾಗಲು ಮೂಲ ಕಾರಣವಾಗಿದೆ. ಸಮಾಜದಲ್ಲಿ ಯಾವುದೇ ಧರ್ಮ, ಜಾತಿ, ರಾಜಕೀಯವಿಲ್ಲದೆ ಕ್ರೀಡಾ ಪ್ರತಿಭೆಗಳಿಗೆ ಗೌರವ ಸಿಗುವುದು ಕ್ರೀಡೆಯಿಂದ ಮಾತ್ರ ಎಂದರು.
ಒಂದು ವ್ಯಾಯಾಮ ಮಾತ್ರ ಅಲ್ಲ, ಕ್ರೀಡೆ ಒಂದು ಮನೋರಂಜನೆ ಕೂಡ. ಜೊತೆಗೆ ಕ್ರೀಡೆ ಅದೊಂದು ಸೌಹಾರ್ದತೆಯ ಸಂಕೇತ ಅಂತ ಕರೀತಾರೆ. ಕ್ರೀಡೆ ಆರ್ಥಿಕವಾಗಿ ಸದೃಢ ಆಗ್ಲಿಕ್ಕೂ ಕೂಡ ಒಂದು ಮೂಲ ಕಾರಣ. ಕ್ರೀಡೆ ಸೌಹಾರ್ದತೆ ಸಂಕೇತ ಯಾಕೆ ಅಂತ ಹೇಳಿದ್ರೆ, ಕಾರ್ಯದರ್ಶಿಗಳು ಉಲ್ಲೇಖವನ್ನು ಮಾಡಿದ್ದಾರೆ. ಕ್ರೀಡೆಯಲ್ಲಿ ಯಾವುದೇ ಧರ್ಮ, ಜಾತಿ, ರಾಜಕಾರಣ ಇನ್ನೊಂದು ಇಲ್ಲದೇನೆ ಒಬ್ಬ ಕ್ರೀಡಾ ಪ್ರತಿಭೆಗೆ ಗೌರವ ಎಲ್ಲಿ ಸಿಗುತ್ತೆ ಅಂತ ಹೇಳಿದ್ರೆ, ಎಲ್ಲ ರಂಗದಿಂದಲೂ ಎಲ್ಲ ವಿಭಾಗದಿಂದಲೂ ಗೌರವ ಸಿಗುವಂಥದ್ದು ಕ್ರೀಡೆಯಿಂದ ಮಾತ್ರ. ಜೊತೆಯಲ್ಲಿ ಇವತ್ತು ನಾನು
ಜಿಲ್ಲಾ ಎಸ್ಎನ್ಡಿಪಿ ಸಂಘಟನೆಯ ಕಾರ್ಯದರ್ಶಿ ಪ್ರೇಮಾನಂದ ಮಾತನಾಡಿ, ಎಸ್ಎನ್ಡಿಪಿ ಸಂಘಟನೆ 1903ರಲ್ಲಿ ಮಹಾನ್ ಮಾನವತಾವಾದಿ ನಾರಾಯಣ ಗುರುಗಳು ಹುಟ್ಟುಹಾಕಿದ ಬಲಿಷ್ಠ ಸಂಘಟನೆಯಾಗಿದೆ. ಇಂದು ಸಂಘಟನೆಯು ಕೊಡಗು ಜಿಲ್ಲೆಯಾದ್ಯಂತ 18,000ಕ್ಕೂ ಅಧಿಕ ಸದಸ್ಯರನ್ನು ಒಳಗೊಂಡಿದೆ ಎಂದರು.
ಅಭಿಮಾನಿಗಳೇ, ನಿಜಕ್ಕೂ ನಮಗೆ ನಿಜವಾಗಲೂ ಒಂದು ಸಂತೋಷದ ವಿಷಯ ಈ 3-4 ದಿವಸಗಳು. ಕಾರಣ ಅಂದರೆ ಕೊಡಗು ಜಿಲ್ಲೆಯ ಕಾವೇರಿ ಪುಣ್ಯ ನದಿ ಉದ್ಭವಿಸಿದಂತಹ ಈ ಪುಣ್ಯ ನಾಡಿನ ತೀರದಲ್ಲಿ ನಮಗೆ ಇಂತಹ ಒಂದು ಬೃಹತ್ ಕಾರ್ಯಕ್ರಮವನ್ನು ಆಯೋಜಿಸಲಿಕ್ಕೆ ನಮಗೆ ಶ್ರೀನಾರಾಯಣರು ಕೊಟ್ಟಂತಹ ದೊಡ್ಡ ಒಂದು ಆಶೀರ್ವಾದ ನಮ್ಮ ಯುವಕರು.
ನಾಪೋಕ್ಲು ಶ್ರೀ ಪೊನ್ನುಮುತ್ತಪ್ಪ ದೇವಾಲಯ ಸಮಿತಿ ಅಧ್ಯಕ್ಷ ಎಕೆ ಚಂದ್ರನ್ ಮಾತನಾಡಿ ಕ್ರೀಡಾಕೂಟಕ್ಕೆ ಶುಭ ಕೋರಿದರು. ಎಸ್ಎನ್ಡಿಪಿ ಸಂಘಟನೆ ನಾಪೋಕ್ಲು ಶಾಖೆಯ ಅಧ್ಯಕ್ಷ ಟಿಸಿ ಲವ ಅವರ ಅಧ್ಯಕ್ಷತೆಯಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಭಾಗಮಂಡಲ ಎಸ್ಎನ್ಡಿಪಿ ಉಪಾಧ್ಯಕ್ಷ ಕೆಎಸ್ ಸುರೇಶ್, ನಾಪೋಕ್ಲು ಆಟೋ ಚಾಲಕರ ಸಂಘದ ಅಧ್ಯಕ್ಷ ಟಿಪಿ ಸುಕುಮಾರ್ ಮತ್ತಿತರ ಪ್ರಮುಖರು ಪಾಲ್ಗೊಂಡಿದ್ದರು.
SNDP ಸಂಘಟನೆ ದೇವರೇ ಹುಟ್ಟು ಹಾಕಿರ್ತಕ್ಕಂಥ ಒಂದು ಸಂಘಟನೆ. 1903ರಲ್ಲಿ ಮಹಾನ್ ಮಾನವತಾವಾದಿ ಶ್ರೀ ನಾರಾಯಣ ಗುರುಗಳು ಹುಟ್ಟುಹಾಕಿರ್ತಕ್ಕಂಥ ಒಂದು ಬಲಿಷ್ಠ ಸಂಘಟನೆ. 1903ರಲ್ಲಿ ಹುಟ್ಟುಹಾಕಿ ಇಂದಿನವರೆಗೆ ಸುಮಾರು ನಮ್ಮ ಕೊಡಗು ಜಿಲ್ಲೆಯಾದ್ಯಂತ 18,000 ಸದಸ್ಯರನ್ನು ಒಳಗೊಂಡಂತಹ ಬೃಹತ್ ಸಂಘಟನೆ ಎಂದು ಹೇಳಿದರೆ ಅದು ಅತಿಶಯೋಕ್ತಿ ಅಲ್ಲ.
ಪ್ರಥಮ ಓವರ್ ಚಾಲ್ತಿಯಲ್ಲಿ ಯಾವುದೇ ರನ್ ಗಳಿಕೆಗಳಿಲ್ಲ. ರಫೀಕ್ ಟು ಗಿರೀಶ್, ಬಲವಾದ ಹೊಡೆತಕ್ಕೆ ಯತ್ನ.